ಈಗೆಲ್ಲರೂ ಮೀಡಿಯಾದವ್ರಿಗೆ
ಆ ಮೀಡಿಯಾದವ್ರು ಬರ್ತಾರ, ನಮ್ಮ ಟ್ರಾಕ್ಟರ್ದವ್ರು ಐತಾರ, ದಬ್ಬ್ಯಾಗ ಐತಾರ.
ಒಬ್ರು ಇರಂಗಿಲ್ಲ, ಒಬ್ರು ಇರಂಗಿಲ್ಲ ಅಂದ್ರೆ
ಎಲ್ಲರೂ ಮೀಡಿಯಾದವ್ರು ಬರ್ತಾರೋ ಅವ್ರಿಗೆ ಬಿಟ್ಟು ದಬ್ಬಿ ಅದ.
ಈಗ ಶಿವಶೈಲ, ಈಗ ಡಬ್ಬಿ ಅನ್ನೋದು ಬೇಡ. ಈಗ ಡಬ್ಬಿಕ್ಕಿಂತ ಅವ್ರಿಗೆ ನೋಡ್ಲೆ ಬಿಸಿಲ, ಯಾಕಂದ್ರೆ ನೋಡು ಅವರ ಪಾಪ ನಮ್ಮ ಸಂಬಂಧ ಸೇವಾ ಮಾಡಕ್ ನಿಂತಾರ. ಮಂದಿ ರೊಕ್ಕ ಕೊಡಕ್ ಹೋದದ್ ನಮ್ದೇನ್ ಚಿಂತಿಲ್ಲ. ಅವ್ರಿಗೆ ಫಸ್ಟ್ ಕ್ಲಾಸ್ ಮೀಡಿಯಾದವ್ರಿಗೆ ಚಾಟ ಗೀಟ ವ್ಯವಸ್ಥೆ ಮಾಡ್ರಿ ದಯವಿಟ್ಟು. ಇನ್ನೊಂದ ನಿಮ್ಮಲ್ಲಿ ಕೈ ಮುಗಿತೀನಿ, ವಿನಂತಿ ಮಾಡ್ತೇನೆ. ಇನ್ನಾದ್ರೂ ಸ್ವಲ್ಪ ಸ್ವಲ್ಪ ನೀವು ಗುಣ ಮೀಡಿಯಾದವ್ರ ಬದಲು ಇನ್ನೊಂದೇ ಇವತ್ತು ಮೀಡಿಯಾದವ್ರ ಬದಲು ಮಾತಾಡತ್ತಾರೆ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ತಾಯಿ ಮಾತಾಡತ್ತಾರು, ಸತೀಶ್ ಜಾರಕಿಹೊಳಿ ಮಾಡತ್ತಾರು, ಕೋರೆ ಕೂಡ ಎಲ್ಲ ನಡೆದೈತಿ. ಯಾಕಂದ್ರ ಆ ದೇವತೆಗಳು ನಮಗ್ ಬೇಕು. ನೀವ್ ಹೆಂಗ ದೇವತೆಗಳು ಇದಿರ್ಲ, ಆ ಮೀಡಿಯಾ ದೇವತೆಗಳು ಅವು ಬೇಕ. ಆ ಹುಲಿಗಳು ಇದ್ದಾಗ ಜಗತ್ತಿಗೆ ತೋರಿಸ್ತಾವ, ನರೇಂದ್ರ ಮೋದಿಗೆ ತೋರಿಸ್ತಾರ. ಏ,
ಏ ತಮ್ಮ, ಇರ್ಲಿ.
ಒಮ್ಮೆ ಏನಂದ್ರ ಅರ್ಥ ಆಗ್ಬೇಕ, ಪದೇ ಪದೇ ಶರೀರ ಹಾಳು ಮಾಡ್ಬೇಡ್ರಿ ಅಂದ.
ಹೇಳ್ರಿ ಹೇಳ್ರಿ, ಹೇಳ್ತಾರ. ಈಗ ನಮ್ಮ ಮುಂದೆ muttu halyal viru jamakandi ಗಾಯಕರು ಬರ್ಬೇಕು, ಬರ್ರಿ.
ಹೇಳಿರಪ್ಪ.
ಪಾಮನ್ ದಿನಿಂದ್ರ 3000 ರೊಟ್ಟಿ ತಂದಾರ ತುಪ್ಪ ಅವ್ರಿಗೆ ಮತ್ತೆ ಅಂತ 2 ಪೀಸ್ ಅಕ್ಕಿ ತಂದಾರ.
ಜೋರಾಗಿ ಚಪ್ಪಾಳೆ ಬಾರ್ಸ್ರಿ ಉತ್ತರಪ್ಪ ಆಯ್ತು ಹಂಗ.
ಹುಕ್ಕೇರಿ ತಾಲೂಕಿನಿಂದ 3000 ರೊಟ್ಟಿ ತಂದಾರು.
ಚಪ್ಪಾಳೆ ಅವ್ರು ಎಷ್ಟು ಸಲ ಹೇಳೋದು ಅದನ್ನ ಹೇಳೋದನ್ನ.
ಜೋರಾ ಚಪ್ಪಾಳೆ ಮುಖಾಂತರ ಅವ್ರ ಧನ್ಯವಾದಗಳು.
ರೊಟ್ಟಿ ತಂದವ್ರು ಬಾರಿಸ್ರಿ, ಯಾರು ಸಹಾಯಧನ ಮಾಡ್ತಾರ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ.
ಅಲ್ಲೇ ಅಲ್ಲೇ ಬರ್ತಾರೆ.
ನಿಮ್ ಕೆಲಸ ಏನೈತೆ? ಹಾ. ಈಗ ತಕ್ಷಣ ಈ ಕಡೆ ತಹಶೀಲ್ದಾರ್ ಅವರು ಮತ್ತ ಯಾರೋ CPI SP ಯಾರು ಇದ್ದವ್ರು ದಯವಿಟ್ಟು ತಹಶೀಲ್ದಾರ್ ಅವರು ತಕ್ಷಣ ಒಂದ 5-10 ನಿಮಿಷನಾಗ ಕರ್ಕೊಂಬರ್ರಿ ಅರ್ಜೆಂಟ್. ಅವರಿಗೆ ಸರ್ಕಾರಕ್ಕೆ ನರೇಂದ್ರ ಮೋದಿ ಮತ್ತ ಸಿದ್ದರಾಮಯ್ಯ ಅವ್ರಿಗೆ ಲೆಟರ್ ಕಳಿಸ್ಬೇಕಾಗಿತ್ತು ಅರ್ಜೆಂಟ್.
ಎಲ್ಲ ರೈತ ಬಾಂಧವರಿಗೆ ನಿಮ್ಮ ನೇರ ನೋಡಿ ಜಾನಪದ ಗಾಯಕ muttu s halyal ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಒಂದ್ ಮಾತು ಹೇಳಕ್ ಇಷ್ಟಪಡ್ತೇನ್ರಿ. ಯಾಕಂದ್ರೆ ಇಲ್ಲಿ ನಾವು ಐದಾರು ದಿನದ ಹೊತ್ತಾಯ್ತು. ಎಲ್ಲ ನಮ್ಮ ರೈತ ಅಂದ್ರ ನಮ್ಮ ಕಾಕಾಗಳು, ಅಣ್ಣಗಳು, ತಮ್ಮಗಳು, ಹಂಗ ನಮ್ಮ ರೈತರನ್ನ ರೈತರು ಯಾಕೆ ಸ್ವಲ್ಪ ಸಮಾಧಾನ ಆಗಬಾರು ಅಂತೇಳಿ ನಮ್ಮ ಉಡಾಳ್ ಮ್ಯಾಳ ಬ್ಯಾರೆ ಐತಿ. ಇವ್ರು ಸಮಾಧಾನ ಆದ್ರೆ ನಾವು ಒಂದ್ ಕೈ ನೋಡ್ತೀವಿ ಅಂತೇಳಿ. ಯಾಕಂದ್ರೆ ಇಲ್ಲೆಲ್ಲ ದೊಡ್ಡವ್ರಿಗೆ ಕಿಮ್ಮತ್ ಕೊಡು ಸ್ವಲ್ಪ ಸೈಡ್ ಅದಾರು. ಒಂದ್ ಮಾತು ಹೇಳಕ್ ಇಷ್ಟಪಡ್ತಾನ್ರಿ. ಏನೋ ಊರೂರ್ ತಿರುಗಿ ಹಾಡ್ತೀವು. ಒಂದ್ 2 ವರ್ಷ ಆಯ್ತ್ರಿ ಕಬ್ಬ ಕಡಿದು ಬಿಟ್ಟು ನಾ ಈಗ ಒಂದ್ 20 ಲಕ್ಷ ಕೊಟ್ಟ ಕಾರ್ ಗಾಡ್ಯಾಗ ತಿರ್ಗಾಡಕತ್ತೀನಿ ಅಂದ್ರ ಯಾರೋ ಕೊಟ್ಟಿದ್ದಲ್ಲ ಅದು, ಆ ಒಂದು ಭಿಕ್ಷೆ ರೂಪದಾಗ ನೀವು ಕೊಟ್ಟಿದ್ದದು. ಅದನ್ನ ಹೇಳಕ್ ಇಷ್ಟಪಡ್ತೀವ್ರಿ. ಅಂದ್ರೆ ಇಲ್ಲಿ ರೈತರು ಈ ನಮ್ಮನೆ ಹೋರಾಟ ಮಾಡತ್ತಾರ, ಅಲ್ಲಿ ಹಿಂದೆ ಕೂತ ಏನಾತು ಏನಿಲ್ಲ ಅಂತ ಹೇಳಿ ಕೇಳ್ಕೊಳ್ಳೋರಿಗೆ ಒಂದ್ ಮಾತು ಹೇಳ್ತೇನು. ಒಂದ್ ಎರಡ ಮಾತು ಹೇಳ್ತೇನ್ರಿ. ಬಡವ ಅಂದ್ರ ಬಗ್ಗಂಗಿಲ್ಲ, ರೈತಗೆ ಯಾವತ್ತು ಸೋಲಿಲ್ಲ. ಬಡವ ಅಂದ್ರ ಬಗ್ಗಂಗಿಲ್ಲ, ರೈತಗೆ ಯಾವತ್ತು ಸೋಲ್ ಅನ್ನೋದ ಇಲ್ಲ.
ಓಕೆ, ಅಲ್ಲಿ ಹಿಂದೆ ಕೂತ ನರಿ ಬುದ್ಧಿ ತೋರಿಸುವಂತ ವ್ಯಕ್ತಿಗಳಿಗೆ ಒಂದ್ ಎರಡ್ ಲೈನ್ ಹಾಡ್ತೇನ್ರಿ, ತಪ್ಪು ತಿಳ್ಕೊಬೇಡ್ರಿ. ಕಡಿಗಾಲದಾಗ ಮಾಡಿದರ ಧರ್ಮ, ನಿಮ್ಮನ್ನ ಸುಡಲಾರ್ದ ಬಿಡುದಿಲ್ಲೋ ಕರ್ಮ. ನಮ್ಮ ಬೆವರ ಹರಿದ್ರು, ರಕ್ತ ಸುರಿದ್ರು, ಅಣ್ಣ ಕೊಟ್ಟದ ನಮ್ಮ ಧರ್ಮ. ನಮ್ಮ ಬೆವರ ಹರಿದ್ರು, ರಕ್ತ ಸುರಿದ್ರು, ಅಣ್ಣ ಕೊಟ್ಟದ ರೈತನ ಧರ್ಮ. ಕಡೆಗಾಲದಾಗ ಮಾಡಿದರು ಧರ್ಮ, ನಿಮ್ಮನ್ನ ಸುಡಲಾರ್ದ ಬಿಡುವುದಿಲ್ಲೋ ಕರ್ಮ. ಬೆವರ ಹರಿದ್ರು, ನಮ್ಮ ರಕ್ತ ಸುರಿದ್ರು, ಅಣ್ಣ ಕೊಟ್ಟದ್ದು ರೈತನ ಧರ್ಮ. ಓಕೆ, ಅದೇ ರೀತಿ ಇಲ್ಲಿ ಎಲ್ಲಾನು ಎಲ್ಲಾ ಕಡೆಯಿಂದ ರೈತ ಬಾಂಧವರು ಬಂದು ಇಲ್ಲಿ ಈ ನಮೂನಿ ಹೋರಾಟ ಮಾಡತ್ತೀರಿ ಅಂದ್ರ ಈಗ ಕನ್ನಡಿಗರಿಗೆ ಒಂದು ಎಷ್ಟು ಕೋಟಿ ನಮನಗಳನ್ನ ಹೇಳಿದ್ರು, ನಮ್ಮ ರೈತ ಬಾಂಧವರಿಗೆ ಎಷ್ಟು ಕೋಟಿ ನಮಸ್ಕಾರ ಹೇಳಿದ್ರು ಎಲ್ಲಾನು ಕಡಿಮೆ. ನಾ ಏನೋ ಮಾತಾಡಕ್ ಬರಂಗಿಲ್ರಿ, ಏನೋ ಒಂದು ಅವಕಾಶ ಕೊಟ್ಟಿದ್ದೀರಿ, ತುಂಬ ಹೃದಯ ಧನ್ಯವಾದಗಳು. ಎಲ್ಲಾ ಕಲಾವಿದರು ನಿಮ್ಮ ಪರವಾಗಿ ನಿಮ್ಮ ಬೆನ್ನ ಹಿಂದ, ಅಂದ್ರೆ ನೀವು ನಮ್ಮ ಬೆನ್ನ ಹಿಂದೆ ಇರ್ತೀರಿ, ಅದು ದೊಡ್ಡ ಮಾತ. ನೀವ್ ಎಲ್ಲಿಯೇ ಕರೆದ್ರು ನಾವು ಅಲ್ಲಿವರೆಗೂ ಬರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಕನ್ನಡ, ಜೈ ರೈತರಿಗೆ ಒಂದು ಜೋರಾದ ಚಪ್ಪಾಳೆ. Okay, thank you.
ಧನ್ಯವಾದಗಳು.
ಓಕೆ, ಅದೇ ರೀತಿ ನಮ್ಮ ಜೊತೆ ಇವತ್ತು ವೀರು ಜಮಖಂಡಿ ಅವರು ಜಾನಪದ ಕಲಾವಿದರು, ಅವರು ಕೂಡ ಬಂದಿದ್ದಾರೆ.
ನಮಗ ಮಾತಾಡಕ್ ಬರಂಗಿಲ್ರಿ, ಹಾಡು ಒಂದ ಹಾಡ್ತಿದ್ನಿ. ಆದ್ರೂ ಇವತ್ತು ಮಾತಾಡೋ ಸಂದರ್ಭ ಬಂದೈತಿ, ಅದಕ್ಕಾಗಿ ಮಾತಾಡತ್ತೇನೆ. ರೈತರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ. ನೋಡ್ರಿ, ಫ್ಯಾಕ್ಟ್ರಿ ಅವ್ರು ಯಾರೋ ಆಗಲಿ ಅವ್ರವ್ರ ಹೆಸರು ತಗೊಂಗಿಲ್ಲ. ಒಬ್ಬರು ಮುಂದಾಗಿ ಬರ್ರಿ, ನಿಮಗೆ ಬೆಂಬಲ ಬೆಲೆ ಕೊಡ್ತೀವಿ ನಾವು, ನಮ್ಮ ಫ್ಯಾಕ್ಟ್ರಿ ಕಬ್ಬು ಕಳಿಸ್ರಿ ಅಂತೇಳಿ. ಹಿಂದುಳಿದವ್ರು ನೋಡಾಕ ರೈತರು ಅದಾರೆಲ್ಲ. ಒಬ್ಬರು ಮುಂದಾಗಿ ಬರ್ರಿ, ರೈತರಿಗೆ ಅನುಕೂಲ ಆಕೈತಿ. ನೀವು ಎಲ್ಲಾರು ಹಿಂಗ ಮನ್ಯಾಗ ಕೂತ್ರಿ ಅಂದ್ರ ನಮ್ಮ ಹೋರಾಟ ನೀವು ಅದೇನ್ ರೇಟು ನಿಗದಿ ಮಾಡೋವರೆಗೂ ಈ ಹೋರಾಟ ನಿಲ್ಲಂಗಿಲ್ಲ. ಇನ್ನೇನ ಇಲ್ಲಿ ಸ್ಟ್ರೈಕ್ ಮಾಡತ್ತೀವಿ, ಇಲ್ಲಿದ್ ಬಿಟ್ಟಿಗೆ ಇನ್ನೇನು ಫ್ಯಾಕ್ಟ್ರಿ ಇದೇನ ರಾಜಕಾರಣಿಗಳು ಅದಾರಲ್ಲ, ಅವ್ರ ಮನಿಗೆ ಹೋಗೋ ರೋಡಿಗೆ ಸ್ಟ್ರೈಕ್ ಮಾಡೋದಾಕತಿ. ಯಾಕಪ್ಪ ಅಂದ್ರ ಇದು ಜನಸಾಮಾನ್ಯರಿಗೆ ತೊಂದರೆ ಆಗತೈತಿ. ಇನ್ನು ಅವ್ರಿಗೆ ಒಟ್ಟು ತೊಂದರೆ ಆಗ್ಬೇಕಲ್ಲ, ಅವಾಗ ಅರಿವು ಮೂಡ್ತೈತಿ ಅವ್ರಿಗೆ. ಅವ್ರಿಗೆ ತೊಂದರೆ ಆಗ್ಲಿಕ್ಕ ಅಂದ್ರ ಅವ್ರು ಮೂಡಂಗಿಲ್ಲ. ಇಷ್ಟ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು.
ಬಿಟ್ಟು ಬಾರಿ ಆಗ್ರಿ, ಮೀಡಿಯಾದವ್ರನ್ನ ಬಿಟ್ಟು ಉಳ್ದವ್ರೆಲ್ಲ ಬಾರಿ ರಜಾ ಆರಾಮ್ ಕೂಡ್ಬೇಡಣ. ಎಷ್ಟು ಕೇಳಿ ಹೇಳ್ಸ್ಕೊಬೇಡ್ರಿ, ಯಾಕಂದ್ರೆ ಸರಿಯಲ್ಲ. ನಾನ ಭೇದ ಹೇಳಂದ್ರೆ ನಿಮ್ಗೆ ತಪ್ಪು ಅನ್ಸ, ಸ್ವತಃ ಹರಿದೈತಿ ಬೈತೀನಿ, ಅದು ಬೇರೆ. ಭೇದ ಹೇಳ್ರು ಕೇಳುವಾರ್ರಿ, ಪ್ರೀತಿಯಿಂದ ಹೇಳ್ರು ಕೇಳುವಾರ್ರಿ.
ಕರ್ಮ ಎಂತ ನಂದ ಬೇದ್ರು ಕೇಳವಾರಿ ಪ್ರೀತಿಯಿಂದ. ಅದಕ್ಕೆ ಬಿಲ್ ಕೊಟ್ಟಿಲ್ಲ ಅವ್ರು, ಶಾಣೆ ಬಾಳ ಅವರು. ಅದಕ್ಕೆ ಮೋಸ ಮಾಡ್ಯಾರ ಅಂದ್ರೆ ನೀವು ಇದಕ್ಕಾಗಿ ಬ್ಯಾರೆದಕ್ಕಲ್ಲ. ದಯವಿಟ್ಟ ಎಲ್ಲರೂ ಶಾಂತರಾಗ್ರಿ. ಮತ್ತ ಎಲ್ಲೆಲ್ಲಿ ನಂದ ಈ ವೇದಿಕೆ ಮುಖಾಂತರ ವಿನಂತಿಯನ್ನು ಮಾಡ್ತಾ ಇದ್ದೀನಿ, ಎಲ್ಲೆಲ್ಲಿ ಚಳವಳಿಗಳನ್ನ ಅಲ್ಲೆಲ್ಲೇ ದಯವಿಟ್ಟು ಸಣ್ಣ ಪುಟ್ಟ ಪಾಪ ರಸ್ತೆಗಳನ್ನ ಅಲ್ಲಿ ಲೋಕಲ್ ಎಲ್ಲ ಬಂದ್ ಮಾಡಿ ನಮ್ಮ ಮಂದಿಗೆ ತ್ರಾಸ ಕೊಡೋದು ಬೇಡ ಆಗೈತೆ ಅಂತೇಳಿ ಈಗ ನಾ ವೇದಿಕೆಗೆ ನಿರ್ಣಯ ತಗೋತನ. ಮುಂದಿನ ದಿನಮಾನದಾಗ ಈ ಸರ್ಕಾರನೇ ಸರ್ಕಾರ ಈಗ ಸದ್ಯ ರಾಜ್ಯದ ಮುಖ್ಯಮಂತ್ರಿ ಏನ್ ಮಾಡ್ಬೇಕು, ಪ್ರಧಾನ ಮಂತ್ರಿ ಏನ್ ಮಾಡ್ಬೇಕು, ಕಾರ್ಖಾನೆ ಮಾಲೀಕರಂತೂ ಚಾಲೂ ಆಗೈತಿ ಈಗ ಅವ್ರ ರೊಕ್ಕದ ವ್ಯವಹಾರ. ಅವ್ರಿಗೆ ಹೇಳಿದ್ದು ಅದೇನ್ ಮಾಡ್ತಾರೋ ಇವತ್ತು ಸಾಯಂಕಾಲ ಮಟ್ಟ ಗೊತ್ತಾಕತಿ. ಅದಕ್ಕಾಗಿ ಎಲ್ಲ ಮಾತಾಡ್ತಾನೋ ಒಟ್ಟು ನಿಲ್ಲಾರಲ್ಲ. ನಾ ಕಾಲರ್ ಬೀಳೇನ್ ಬಂದ.
ಏ ತಮ್ಮ, ಇಳಿರು.
ನನ್ನ ಮಾತು ಕೇಳಿದ್ರೆ ನಾ ನಿಮ್ಗೆ ಏನಾಗಿಲ್ಲ, ಕಾಲ ಬೀಳೋ ಬಂದ್ ನಿಮ್ಮದು ಮತ್ತೆ. ಈಗ ಏ ಹುಲಿಗೌಡ್ರ, ಆದ್ರೂ ಖುಷಿ ಐತಿ ಹೇಳ್ತೀನಿ, ಆಮೇಲೆ ಬರ್ತೀನಿ. ಈಗ ನಮ್ಮ ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಮತ್ತು ನಮ್ಮ ಈ ಸ್ವಾಮಿನಾಥನ ವರದಿಯ ಕಮಿಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶರಣಪ್ಪ ರಾಯಚೂರ್, ರಾಯಚೂರಲ್ಲಿ ಮುಗಿತದ ಹುಲಿಯ ಶರಣಪ್ಪ ಮರಳಿ ಅವರು ಬಂದರು. ಅವರ ನಿಮ್ಮನ್ನ ಉದ್ದೇಶಿಸಿ ಮಾತಾಡ್ತಾರೋ. ಜೋರಾಗಿ ಚಪ್ಪಾಳೆ.